ಬೆಳಗ್ಗೆ ಎದ್ದರೆ ಸಾಕು ನನ್ನ ಮೇಲೆ ಮುಗಿ ಬೀಳ್ತಾರೆ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾರೆ. ಯಾವ ಅಣ್ಣ ತಮ್ಮದಿರು ಯಾರು ಸರ್ ಅವರು?
ಹೇಳ್ತೀನಿ ಅನ್ನಲ್ಲ, ಸರಿಯಾದ ಸಮಯದಲ್ಲಿ ಅದಕ್ಕೆ ಉತ್ತರ ಕೊಡ್ತೀನಿ. ಸಮಯ ಬೇಕು ಅದಕ್ಕೆ, ಸಮಯ ಬರಲಿ. ಅಧಿಕೃತವಾಗಿದೆ. ಸಣ್ಣ ಪುಟ್ಟ ಇದು ಇದ್ದಾವೆ, ಏನೋ ಸಮಸ್ಯೆಗಳಿದ್ದಾವೆ, ಅವನ್ನ ಸರಿ ಮಾಡೋಣಲ್ಲ, ಅದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಅದನ್ನು ಸರಿ ಮಾಡೋಕ್ಕೆ ಹಿಂದೆ ಕೋರ್ಟ್ಗಳು ಆರ್ಡರ್ಗಳು ಕೂಡ ಆಗಿದ್ದಾವೆ. ಕಿರುಕುಳನೇ ಇದೊಂಥರ ಕಿರುಕುಳನೇ. ಏನಂದರೆ ಎಲ್ಲ ಬಿಲ್ಡಿಂಗ್ ಬಿಟ್ಟು ಇದೊಂದಕ್ಕೆ ಬಂದು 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 ಹಾಸ್ಪಿಟ್ಲಿಗೆ ಬಂದು ಕೈ ಹಾಕ್ತಾರೆ ಅಂದ್ರೆ ಏನಂತಾರೆ ನೀವು ಅದಕ್ಕೆ?
ಸರ್ ಈಗ
ಸರ್ವೆ ನಡೀತಾ ಇದೆ, ಸರ್ವೆ ಆಗಲಿ, ಸರ್ವೆ ಆದಮೇಲೆ ಮುಂದಕ್ಕೆ ಏನಿದೆ ಮಾತಾಡೋಣ ಅದ್ರ ಬಗ್ಗೆ.
ಅಲ್ಲ ಸರ್, ಯಾಕಂದರೆ ನೀವಾಗ ನೀವೇ ಕೋರ್ಟ್ಗೆ ಹೋಗಿದ್ದೀರಾ ಅಂತ ಅಂದ್ಬಿಟ್ಟು ಕೋರ್ಟ್ಗೆ ಯಾಕೆ ಹೋದ್ರಿ ಏನು? ಈಗ ಸಾಕಷ್ಟು ಆರೋಪಗಳು ಬರ್ತಾವೆ ಸರ್. ಕಾವೇರಿ ಹಾಸ್ಪಿಟಲ್ ಈಗ ಹುಣಸೂರಿನ ಒಂದು ಟಾಕ್ ಆಫ್ the town ಆಗಿದೆ.
ಟಾಕ್ ಆಫ್ the town ಅಂದರೆ ಈಗ ಇದು ಅವರು ಏನು ಡೆಮಾಲಿಷನ್ ಆರ್ಡರ್ ಹಾಕಿದ್ರಲ್ಲ, ಅದ್ರ ವಿರುದ್ಧವಾಗಿ ನಾವು ಕೋರ್ಟ್ಗೆ ಹೋಗಿದ್ವಿ. ಕೋರ್ಟಿಂದ ಸ್ಟೇ ಆರ್ಡರ್ ತಗೊಂಡಿದ್ವಿ. ಅದು ಇತ್ಯರ್ಥ ಆಗಿ ಮತ್ತೆ ತಿರ್ಗಾ ಡೆಮಾಲಿಷನ್ ಆರ್ಡರ್ ಹಾಕಿದ್ರು. ಈಗ ಅದ್ರ ವಿರುದ್ಧವಾಗಿ ಸ್ಟೇ ಆರ್ಡರ್ ಬಂದಿದೆ. ಈಗ ಅವ್ರು ಪ್ರೂವ್ ಮಾಡಲಿ, ಎನ್ಕ್ರೋಚ್ಮೆಂಟ್ ಎಲ್ಲಾಗಿದೆ ಅಂತ ಪ್ರೂವ್ ಮಾಡಲಿ, ನಾವು ಕೋರ್ಟಲ್ಲಿ ಉತ್ತರ ಕೊಡ್ತೀವಿ. ಈಗ ಅಲ್ಲಿವರೆಗೆ ಸುಮ್ಮನೆ ಯಾಕೆ ಅನಾವಶ್ಯಕವಾಗಿ ಇವ್ರು ಅವ್ರಿಗೆ ಹೇಳೋದು ಅವ್ರು ಇವ್ರಿಗೆ ಹೇಳೋದು ಮಾಡೋದು ಬೇಡ.
ಒಂದು ರಾಜಕೀಯ ಚೆಲ್ಲಾಟ ನಡೀತಾ ಇದೆ ಹುಣಸೂರಲ್ಲಿ.
ಏನಾಗಿದೆ ಅಂದರೆ ಎಲ್ಲ ಬಿಲ್ಡಿಂಗ್ನು ಬಿಟ್ಬಿಟ್ಟು ಇದೇ ಹಾಸ್ಪಿಟ್ಲಿಗೆ ಕೈ ಹಾಕ್ತಾ ಇರೋದಂದರೆ ಇದೊಂಥರ ರಾಜಕೀಯ ಚೆಲ್ಲಾಟನೇ. ಲೋಹಿತ್ ಅವರು ಟಾರ್ಗೆಟ್, ಲೋಹಿತ್ ಅವರು
ಯಾಕೆ ಲೋಹಿತ್ ಅವ್ರ ಟಾರ್ಗೆಟ್?
ಅದೇ ಬೆಳೀತಾ ಇದೀವಲ್ಲ ಅನ್ನೋದೊಂದು ಉದ್ದೇಶ.
ಎಲ್ಲ ಒಂದು ಕಡೆ ಲೋಹಿತ್ ಅವರು ಬೇರೆ ಪಕ್ಷಕ್ಕೆ
ಆ ಥರ ಯಾವುದೂ ಇಲ್ಲ, ಆ ಥರ ಯಾವುದೂ ಇಲ್ಲ. ಮುಂದಿನ ದಿನಗಳಲ್ಲಿ ಕೋರ್ಟಲ್ಲಿ ಅದು ಪ್ರೂವ್ ಆಗಿ ವಿಚಾರ ಮಾಡುತ್ತೆ.
ಸರ್, ನಗರಸಭೆಯಿಂದ ಅನುಮೋದನೆ ಪಡ್ಕೊಂಡ್ದೇನೆ ಕಾವೇರಿ ಹಾಸ್ಪಿಟಲ್ನ ಕಟ್ಟಲಾಗಿದೆ ಅಂತ ಒಂದು ಇದಿದೆ ಸರ್.
ಹೌದೌದು, ಎಲ್ಲ ಮಾಹಿತಿ ತೊಗೊಂಡಿದ್ದೀವಿ, ಎಲ್ಲ ಡಿಗಸ್ ತೊಗೊಂಡಿದ್ದೀವಿ, ಎಲ್ಲ ಪ್ರಾಧಿಕಾರಿಗಳಿಂದಲೂ ಪರ್ಮಿಷನ್ ತೊಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ಪ್ರೂವ್ ಮಾಡೋಣ. ಹಾಂ,
ಸರ್, ಎಲ್ಲ ಒಂದು ಕಡೆ ರಾಜಕೀಯನೇ ಮಾಡ್ತಿದ್ದಾರೆ ಲೋಹಿತ್ ಅವರು ಅಂತ ಒಂದು ಮಾತುಗಳು ಬರ್ತಾ ಇದೆ.
ರಾಜಕೀಯ ಸದ್ಯಕ್ಕೆ ಮಾಡ್ತಾ ಇಲ್ಲ, ಸದ್ಯಕ್ಕೆ ಮಾಡ್ತಾ
ಅಲ್ಲ ಸರ್, ನಿಮಗೆ ಕಿರುಕುಳ ಕೊಟ್ಟಿದ್ದು ನಿಜನಾ ಸುಳ್ಳ ಅಂತ ಅದ್ರ ಬಗ್ಗೆ ಸ್ಪಷ್ಟನೆ ಕೇಳ್ತಾರೆ.
ಅಲ್ಲ. ಕಿರುಕುಳನೇ ಇದೊಂಥರ ಕಿರುಕುಳನೇ. ಏನಂದರೆ ಎಲ್ಲ ಬಿಲ್ಡಿಂಗ್ ಬಿಟ್ಟು ಇದೊಂದಕ್ಕೆ ಬಂದು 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 ಹಾಸ್ಪಿಟ್ಲಿಗೆ ಬಂದು ಕೈ ಹಾಕ್ತಾರೆ ಅಂದ್ರೆ ಏನಂತಾರೆ ನೀವು ಅದಕ್ಕೆ? ಹಾಂ, ಆಯಿತು, ಇದಕ್ಕೆ ಕೈ ಹಾಕಿದ್ರೆ ಏನಂತಾರೆ ಇದಕ್ಕೆ?
ಹಾಂ
ನೀವೇನಂತೀರಿ? ನಿಮ್ಮ ಪಕ್ಕದ ಮನೇಲಿ ದೊಡ್ಡ ಸಮಸ್ಯೆ ಆಗಿದೆ, ನಿಮ್ಮ ಮನೇಲಿ ಸಣ್ಣ ಸಮಸ್ಯೆನ ತಂದು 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 ಮೀಡಿಯಾದವ್ರ ಮುಂದೆ ಬಿಟ್ಟರೆ ಏನಂತೀರಿ?
ಸರ್, ಯಾರು ಕಿರುಕುಳ ಕೊಡ್ತಾರೆ ಸರ್? ಡೈರೆಕ್ಟಾಗಿ ಹೇಳೋದಾದ್ರೆ ಈಗ ಸಾಕಷ್ಟು
ಡೈರೆಕ್ಟಾಗಿ ಟೈಮ್ ಬಂದಾಗ ಹೇಳ್ತೀನಿ ನಾನು ಇದನ್ನು. ಸಮಯ ಬರಲಿ, ಸಮಯ ಬರಲಿ, ಸಮಯ ಬಂದಾಗ ಹೇಳೋಣ ಅದನ್ನು.
ಎಲ್ಲ ನಾನು ಸಿದ್ದರಾಮಯ್ಯನ ಶಿಷ್ಯ, ಆದರೂ ನಾನು ತುಳಿತಾ ಇದ್ದಾರೆ, ನಾನೊಬ್ಬ ಕುರುಬ ಸಮಾಜದವನು
ಅದೊಂದೇ ಇಲ್ಲಿ ಏನು ಗೊತ್ತಾ, ಇಲ್ಲಿ ಪೇಷಂಟ್ ಸೇವೆ ಮಾಡ್ತಾ ಇರೋದು ಬೆಳೀತಾ ಇರೋದೇ ಕಷ್ಟ ಇಲ್ಲಿ, ಅದೇ ಸಮಸ್ಯೆ ಆಗಿರೋದು. ಅದನ್ನು ಒಂದೇ ಕಾರಣಕ್ಕೋಸ್ಕರ ಇದೆಲ್ಲ ನಡೀತಾ ಇದ್ದಾವೆ. ಕೋರ್ಟಲ್ಲಿದೆ, ಕೋರ್ಟಲ್ಲಿ ಮಾತಾಡೋಣ ಬಿಡಿ, ಯಾಕೆ ಸುಮ್ಮನೆ ಇದನ್ನು ಮತ್ತೆ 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 ಕೆದಕ್ತೀರಿ ನೀವು?
ಸರ್. ಯಾಕಂದರೆ ಸಾಕಷ್ಟು ಒಂದು ಸಭೆನೂ ಮಾಡಿದ್ರಿ, ಎರಡು ಸಭೆ ಮಾಡಿದ್ರಿ, ಜನರನ್ನು ಸೇರಿಸಿ ಎಲ್ಲ ಒಂದು ಕಡೆ ಲೋಹಿತ್ ಅವರು ಜನರನ್ನು ಸೇರಿಸಿ ಏನು ಹುಣಸೂರಲ್ಲಿ ಒಂದು ಸಮಾಜನ ಎತ್ತು ಕಟ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಬರ್ತದೆ ಸರ್.
ಆ ಥರ ಏನಿಲ್ಲ, ಆ ಥರ ಏನಿಲ್ಲ. ಸಮಯ ಬಂದಾಗ ಸೂಕ್ತ ಸಮಯದಲ್ಲಿ ಯಾರು ಕಾಣದ ಕೈ ಅಂತ ಹೇಳಿದ್ರೆ ಅವ್ರಿಗೆ ಸರಿಯಾದ ಉತ್ತರನ ಕೊಡ್ತೀವಿ.
ಯಾಕೆಂದರೆ ಅಣ್ಣ ತಮ್ಮದಿರು ಬೆಳಗ್ಗೆ ಎದ್ರೆ ಸಾಕು ನನ್ನ ಮೇಲೆ ಮುಗಿ ಬೀಳ್ತಾರೆ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾರೆ. ಯಾವ ಅಣ್ಣ ತಮ್ಮದಿರು, ಯಾರು ಸರ್ ಅವರು?
ಹೇಳ್ತೀನಿ ಅನ್ನಲ್ಲ, ಸರಿಯಾದ ಸಮಯದಲ್ಲಿ ಅದಕ್ಕೆ ಉತ್ತರ ಕೊಡ್ತೀನಿ. ಸಮಯ ಬೇಕು, ಅದಕ್ಕೆ ಸಮಯ ಬರಲಿ.
ಈಗ ಕಾನೂನು.
ಈಗ ಅಧಿಕೃತವಾಗಿ ಇದೆಯಾ ಅನ್ನೋದು ಸರ್, ಕಟ್ಟಡ ಸಂಪೂರ್ಣವಾಗಿ ಅಧಿಕೃತವಾಗಿ
ಸಂಪೂರ್ಣ ಅಧಿಕೃತವಾಗಿದೆ. ಸಣ್ಣ ಪುಟ್ಟ ಇದು ಇದ್ದಾವೆ, ಏನೋ ಸಮಸ್ಯೆಗಳಿದ್ದಾವೆ, ಅವನ್ನ ಸರಿ ಮಾಡೋಣಲ್ಲ, ಅದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಅದನ್ನು ಸರಿ ಮಾಡೋಕ್ಕೆ ಹಿಂದೆ ಕೋರ್ಟ್ಗಳು ಆರ್ಡರ್ಗಳು ಕೂಡ ಆಗಿದ್ದಾವೆ. ಅದನ್ನು ಉದಾಹರಣೆಗೆ ಇಟ್ಕೊಂಡು ನಾವು ಮುಂದಕ್ಕೆ.
ಅಲ್ಲ, ಲೋಹಿತ್ ಅವ್ರ ಹಿಂದೆ ಯಾರೋ ಇದ್ದಾರೆ, ಇದನ್ನೆಲ್ಲ ಲೋಹಿತ್ ಅವರ ಮುಖಾಂತರ ಮಾಡಿಸ್ತಾ ಇದ್ದಾರೆ.
ಛೇ ಛೇ, ಅದನ್ನು ನಾನು ಕೇಳ್ರಪ್ಪ, ಇಲ್ಲಿ ನಾನು MBBS ಮಾಡಿ MS ಮಾಡಿದ್ದೀನಿ.
ನೆಕ್ಸ್ಟ್ ರಾಜಕೀಯಕ್ಕೆ ಬರೋಕ್ಕೋಸ್ಕರ ಇದೆಲ್ಲ ಬೆಳವಣಿಗೆ ಇದೆ.
ಯಾರ ಚಿತಾವಣೆನೂ ನಮಗೆ ನಡೆಯಲ್ಲ. ನಮ್ಮ ತೀರ್ಮಾನ ಮಾಡೋ ಶಕ್ತಿ ಇದೆ ನಮಗೆ. ಸೇವೆ ಮುಂದುವರ್ಸ್ಕೊಂಡು ಹೋಗ್ತೀವಿ, ಮಾಡೋಣ ಮುಂದಕ್ಕೆ. Thank you.
Thank you.